ಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಹುಣ್ಣಿಮೆಯ ದಿನ ಒಂದು ಪರಿಹಾರ ಮಾಡಿಕೊಳ್ಳಿಕ್ಕೆ ಹೇಳಿದ್ದೆ. ಬಹಳ ವರ್ಷಗಳಿಗೊಮ್ಮೆ ಈ ಯೋಗ ಬರುತ್ತೆ, ಹಾಗಾಗಿ ಆ ಯೋಗದಲ್ಲಿ ನೀವು ಈ ಪರಿಹಾರವನ್ನು ಮಾಡಿಕೊಡ್ರಿ ಅಂತ ಹೇಳಿ ನಾನು ತಿಳಿಸಿದ್ದೆ. ತುಂಬ ಜನ ಆ ಪರಿಹಾರವನ್ನು ಮಾಡ್ಕೊಂಡಿದ್ದೀರಾ. ಹಾಗೆ ಜೂನ್ 6ನೇ ತಾರೀಕು ಗುರುವಾರ ಬರುತ್ತೆ. ಆ ಗುರುವಾರ ಅಮಾವಾಸ್ಯೆ ಇರುತ್ತೆ. ಆ ದಿನ ಅವತ್ತು ಕೂಡ ನಿಮಗೆ ಅದೇ ಶುಭ ಯೋಗ ಸಿಗುತ್ತೆ ಅಂತ ನಾನು ಹೇಳಿದ್ದೆ ಸ್ನೇಹಿತರೆ. ಹಾಗಾಗಿ ನಾಳೆ ಅಂದರೆ ಗುರುವಾರ ಅಮಾವಾಸ್ಯೆ ಇದೆಯಲ್ಲ, ನಾಳೆ ಕೂಡ ಯಾರೆಲ್ಲ ಹಿಂದೆ ಪರಿಹಾರ ಮಾಡ್ಕೊಂಡಿಲ್ಲ ಅವರೆಲ್ಲ ಮಾಡ್ಕೊಳ್ರಿ. ಹಾಗೆ ಮಾಡ್ಕೊಂಡವರು ಮತ್ತೊಂದು ಸರಿ ಮಾಡ್ಕೊಳ್ಬಹುದಾ ಅಂದರೆ ಖಂಡಿತವಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಯೋಗ ಪದೇ ಪದೇ ಸಿಗೋದಿಲ್ಲ, ಹಾಗಾಗಿ ಸಿಕ್ಕಾಗ ಅದರ ಸದುಪಯೋಗವನ್ನು ನಾವು ಪಡಿಸ್ಕೊಳ್ಬೇಕು, ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕು. ನೀವು ಹಿಂದೆ ಹೋಗಿ ಆ ವಿಡಿಯೋವನ್ನು ಒಂದ್ಸರಿ ಸರ್ಚ್ ಮಾಡಿ ನೋಡ್ರಿ. ನಾನು ಈ ವಿಡಿಯೋದಲ್ಲಿ ಕೂಡ ಯಾವ ವಸ್ತುಗಳನ್ನು ಕೊಡಬೇಕು ಅಂತ ತಿಳಿಸಿದ್ದೀನಿ. ಗಣಪತಿ ದೇವಸ್ಥಾನಕ್ಕೆ ಕೊಡಬೇಕಾದ್ರೆ ಮತ್ತು ಗುರುಗಳ ದೇವಸ್ಥಾನಕ್ಕೆ ಕೊಡಬೇಕಾದ್ರೆ ಹಳದಿ ವಸ್ತ್ರವನ್ನು ಸೇರಿಸಿ ಕೊಡ್ರಿ. ಹಾಗೆ ದೇವಿ ದೇವಸ್ಥಾನಕ್ಕೆ ಕೊಡೋದಾದರೆ ಕೆಂಪು ವಸ್ತ್ರವನ್ನು ಸೇರಿಸಿಕೊಡ್ರಿ ಅಂತ ಹೇಳಿದ್ದೀನಿ. ಹಾಗೆ ಈ ವಸ್ತುಗಳ ಜೊತೆಗೆ ನಾಳೆ ಒಂದೇ ಒಂದು ಬದಲಾವಣೆಯನ್ನು ಮಾಡಿಕೊಡ್ರಿ. ನೀವು ದೇವಿ, ಗಣಪತಿ ಹಾಗೆ ಗುರುಗಳ ದೇವಸ್ಥಾನಕ್ಕೆ ಕೊಟ್ಟರೆ ನಿಮಗೆ ಅತ್ಯಧಿಕವಾದ ಫಲ ಸಿಗುತ್ತೆ. ಅದ್ರ ಜೊತೆಗೆ ಕಪ್ಪು ಎಳ್ಳನ್ನು ಅರ್ಧ ಕೆಜಿ ಎಳ್ಳನ್ನು ಸೇರಿಸಿಕೊಡ್ರಿ ಸ್ನೇಹಿತರೆ. ಯಾಕಂದರೆ ನಾಳೆ ಶನೇಶ್ವರ ಜಯಂತಿ ಇದೆ, ಹಾಗಾಗಿ ಶನಿದೇವನ ಕೃಪಾ ಕಟಾಕ್ಷವೂ ನಿಮಗೆ ಸಿಗುತ್ತೆ. ಏನೇ ದೋಷಗಳಿದ್ರೂ ಕೂಡ ದೂರವಾಗ್ತವೆ. ಆ ಶನಿದೇವರಿಗೆ ಹುಟ್ಟುಹಬ್ಬದ ಕಾಣಿಕೆಯಾಗಿ ನೀವು ಎಳ್ಳನ್ನು ಸಮರ್ಪಣೆ ಮಾಡಿರಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ಶನಿದೇವರು ಧರ್ಮದ ದೇವತೆಯಾಗಿದ್ದಾರೆ, ಕರ್ಮಕ್ಕನುಸಾರವಾಗಿ ಫಲ ನೀಡುವ ಫಲದಾತನಾಗಿದ್ದಾರೆ. ಹಾಗಾಗಿ ಒಳ್ಳೆಯ ಕೆಲಸಗಳನ್ನು ಮಾಡುವ ಸಂಕಲ್ಪ ಮಾಡ್ರಿ. ನಾನು ಹಿಂದೆ ಮಾಡಿದ ತಪ್ಪುಗಳಿಗೆ ಕ್ಷಮೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಮುಂದೆ ನನ್ನಿಂದ ಯಾವುದೇ ರೀತಿ ತಪ್ಪುಗಳಾಗದೇ ಇರೋ ರೀತಿಯಲ್ಲಿ ನಾನು ನಡ್ಕೊಳ್ತೀನಿ ಜೀವನದಲ್ಲಿ ಅಂತ ಹೇಳಿ ಒಂದು ಹೊಸ ತಿರುವಿನೊಂದಿಗೆ ನಿಮ್ಮ ಹೊಸ ದಿನವನ್ನು ಶುರು ಮಾಡ್ರಿ. ಖಂಡಿತವಾಗಿಯೂ ಆ ಶನಿದೇವರ ಅನುಗ್ರಹ ಆಶೀರ್ವಾದಕ್ಕೂ ನೀವು ಪಾತ್ರರಾಗ್ತೀರಾ. ನಾವು ನಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿರ್ಬೋದು, ಹಿಂದೆ ಮಾಡಿದ ತಪ್ಪುಗಳ ಪ್ರಾಯಶ್ಚಿತ್ತಕ್ಕಾಗಿರ್ಬೋದು, ನಾವು ಯಾವ ಪೂಜೆಯನ್ನೇ ಮಾಡಲಿ, ಯಾವ ಹೋಮವನ್ನೇ ಮಾಡಿಸ್ಲಿ, ಯಾವ ದೇವರಿಗೆ ಎಷ್ಟೇ ಕಾಣಿಕೆಯನ್ನು ಅರ್ಪಿಸಿದ್ರೂ ಕೂಡ ನಾವು ಮೊದಲು ಫಲ ಪುಷ್ಪಗಳಾಗಿರ್ಬೋದು, ಹಾಗೆ ದೋಷ ನಿವಾರಣೆಗೆ ಯಾವುದೇ ರೀತಿಯ ಧಾನ್ಯಗಳಾಗಿರ್ಬೋದು ಕೊಡ್ತಾ ಇದ್ದೀವಿ, ಸಮರ್ಪಣೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅದು ಒಳ್ಳೆಯದೇ, ಇಲ್ಲ ಅಂತಲ್ಲ. ಧಾನ್ಯಕ್ಕೆ ಒಡೆಯನಾಗಿರುವ ದೇವರನ್ನು ಸಂತೃಪ್ತಿಗೊಳಿಸಲು ಅಂದರೆ ಪ್ರಸನ್ನಗೊಳಿಸಲು ನಾವು ಈ ಕಾರ್ಯವನ್ನು ಮಾಡ್ತಾ ಇರ್ತೀವಿ. ಅದರ ಜೊತೆಗೆ ಆ ದೇವರುಗಳು ಪ್ರಸನ್ನರಾಗಬೇಕು ಅಂದರೆ ಒಳ್ಳೆಯ ಮನಸ್ಥಿತಿಯನ್ನು ಹೊಂದಬೇಕು, ಹಾಗೆ ಒಳ್ಳೆಯ ಪ್ರಯತ್ನಗಳನ್ನು ಮಾಡಬೇಕು, ಒಳ್ಳೆಯ ದಾರಿಯ ಆಯ್ಕೆಗಳನ್ನು ಮಾಡ್ಕೊಳ್ಬೇಕು, ಹಾಗೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ಜೀವನದಲ್ಲೂ ಕೂಡ ಒಳ್ಳೆಯ ಸನ್ಮಾರ್ಗದಲ್ಲೇ ನಾವು ನಡೆಯೋ ಪ್ರಯತ್ನವನ್ನು ಮಾಡಬೇಕು. ಆಗ ನಾವು ಮಾಡ್ತಾ ಇರೋ ಈ ಪೂಜೆಗೂ ಫಲ ಸಿಗುತ್ತೆ, ವ್ರತಕ್ಕೂ ಫಲ ಸಿಗುತ್ತೆ, ನಾವು ಕೊಡ್ತಾ ಇರೋ ವಸ್ತುಗಳಿಗೂ ಒಂದು ಅರ್ಥ ಸಿಗುತ್ತೆ. ನಾವು ಏನು ವಸ್ತುಗಳನ್ನು ಕೊಡ್ತೀವಲ್ಲ, ದೋಷ ಪರಿಹಾರಕ್ಕಾಗಿರ್ಬೋದು, ಇಲ್ಲ ದೇವರನ್ನು ಪ್ರಸನ್ನಗೊಳಿಸ್ಲಿಕ್ಕಾಗಿರ್ಬೋದು, ಏನು ವಸ್ತುಗಳನ್ನು ಕೊಡ್ತೀವಲ್ಲ ದಾನದ ರೂಪದಲ್ಲಿ, ಆಗ ಅದಕ್ಕೆ ನಿಜವಾದ ಫಲ ಸಿಗುತ್ತೆ ಸ್ನೇಹಿತರೆ, ಅರ್ಥನೂ ಸಿಗುತ್ತೆ. ಇವತ್ತು ಶನಿದೇವರ ಜಯಂತಿ ಇದೆ, ಹಾಗೆ ಅಮಾವಾಸ್ಯೆ ಕೂಡ ಇದೆ, ಏನಾದರೂ ದೋಷಗಳು ಕಾಡ್ತವೇನಪ್ಪ ಅಂತ ಹೇಳಿ ಭಯ ಬೀಳೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ನಾವು ನ್ಯಾಯಯುತವಾಗಿ ಒಳ್ಳೆಯ ರೀತಿಯಲ್ಲಿ ವರ್ತಿಸ್ತೀವಿ ಅಂತ ಹೇಳಿ ಪ್ರಾಯಶ್ಚಿತ್ತ ಪಟ್ಟು ನಾವು ಜೀವನದಲ್ಲಿ ಒಳ್ಳೆಯ ತೀರ್ಮಾನಗಳನ್ನು ತಗೊಂಡು ಒಳ್ಳೆಯ ರೀತಿಯಲ್ಲಿ ಸಾಕ್ತೀವಿ. ಈಗ ಯಾವುದೇ ರೀತಿ ನಮ್ಮಿಂದ ಕೆಟ್ಟ ಕೆಲಸಗಳಾಗಿರ್ಬೋದು, ಕೆಟ್ಟ ಕಾರ್ಯಗಳಾಗಿರ್ಬೋದು ಆಗದೇ ಇರೋ ರೀತಿಯಲ್ಲಿ ನಾವು ನಡ್ಕೊಳ್ತೀವಿ ಅಂತ ಹೇಳಿ ನಾವು ತೀರ್ಮಾನ ಮಾಡಿ ಒಂದು ಒಳ್ಳೆಯ ಹೆಜ್ಜೆಯನ್ನು ಇಡ್ತಿದ್ದೀವಿ ಅಂದರೆ ಪ್ರಸನ್ನಗೊಳಿಸುವ, ಇದಕ್ಕಿಂತ ಭಗವಂತನನ್ನು ಪ್ರಸನ್ನಗೊಳಿಸುವ ವಿಚಾರ ಮತ್ತೊಂದಿಲ್ಲ ಸ್ನೇಹಿತರೆ. ಹಾಗಾಗಿ ಆ ದೇವರ ಅನುಗ್ರಹ ಆಶೀರ್ವಾದ ಖಂಡಿತವಾಗಿ ಸಿಗುತ್ತೆ. ಅನುಗ್ರಹ ಆಶೀರ್ವಾದವೇ ನಿಮ್ಮ ಜೊತೆಗಿದೆ, ಗುರುವಿನ ಬಲವೇ ನಿಮ್ಮ ಜೊತೆಗಿದೆ ಅಂದಮೇಲೆ ನಿಮಗೆ ಈ ರೀತಿಯಾಗಿ ಯಾವ ಯಾವ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು ಅನ್ನೋ ಮಾರ್ಗದರ್ಶನ ನಿಮಗೆ ಹಂತ ಹಂತವಾಗಿ ಸಿಗ್ತಾನೆ ಹೋಗುತ್ತೆ. ಆ ಗುರುವು ಕೊಡ್ತಾನೆ ಹೋಗ್ತಾರೆ. ತಮ್ಮ ರಕ್ಷಣೆಯಲ್ಲಿ ನಮ್ಮ ರಕ್ಷಣೆಯಾಗಿ ಇಟ್ಕೊಳ್ಳೋದ್ರ ಜೊತೆಗೆ ನಮ್ಮಿಂದ ಯಾವ ಯಾವ ಕೆಲಸಗಳನ್ನು ಮಾಡಿಸ್ಬೇಕು ಅಂತ ಹೇಳಿ, ಯಾವ ಯಾವ ಕೆಲಸಗಳನ್ನು ಮಾಡಿಸ್ಕೊಳ್ಬೇಕು, ಯಾವ ಯಾವ ಕೆಲಸಗಳನ್ನು ಸೇವೆಗಳನ್ನು ಮಾಡಿಸಿ ನಮ್ಮನ್ನು ಕರ್ಮಮುಕ್ತರನ್ನಾಗಿಸ್ಬೇಕು ಅಂತ ಹೇಳಿ ಆ ಗುರುವಿಗೆ ತಿಳಿದಿರುತ್ತೆ. ಅದಕ್ಕೋಸ್ಕರನೇ ಅವರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಹಾಗಾಗಿಯೇ ನಾವು ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ, ಒಳ್ಳೆಯದನ್ನೇ ಮಾಡ್ತಾ ಇದ್ದೀವಿ, ಒಳ್ಳೆಯದನ್ನೇ ಬಯಸ್ತಾ ಇದ್ದೀವಿ, ಯಾವುದೇ ರೀತಿ ಕೆಟ್ಟ ಆಲೋಚನೆಗಳನ್ನು ಮಾಡ್ತಾ ಇಲ್ಲ. ಈಗ ನಮ್ಮನ್ನು ನಾವು ಪರಿಪೂರ್ಣವಾಗಿ ಒಂದು ಹಂತ ಹಂತವಾಗಿ ಬದಲಾಯಿಸ್ಕೊಳ್ತಿದ್ದೀವಿ ಅಂದರೆ ಇದಕ್ಕೆಲ್ಲ ಗುರುವೇ ನಮ್ಮ ಜೀವನದಲ್ಲಿ ಪ್ರವೇಶವಾಗಿರೋದಕ್ಕೆ ಕಾರಣವಾಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಮನೆ ಕಟ್ಟಬೇಕು, ಮದುವೆ ಆಗಬೇಕು, ಕೆಲಸ ಸಿಗಬೇಕು, ಹೀಗೆ ಅನೇಕ ರೀತಿಯ ಆಸೆಗಳನ್ನು ಇಟ್ಕೊಂಡು ಆ ಇಚ್ಛೆಗಳ ಪೂರೈಕೆಗಾಗಿ ಭಗವಂತನಿಗೆ ಸೇವೆ ಸಲ್ಲಿಸ್ತೀವಿ, ಗುರುವಿನ ಆರಾಧನೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಕೆಲವು ವಸ್ತುಗಳನ್ನಾಗಿರ್ಬೋದು, ಕೆಲವು ಸೇವೆಗಳನ್ನಾಗಿರ್ಬೋದು ಭಗವಂತನಿಗೆ ನಾವು ಆಗಾಗ ಸಲ್ಲಿಸ್ತಾನೆ ಇರ್ತೀವಿ. ಅದು ತಪ್ಪಲ್ಲ. ಆದರೆ ಸಲ್ಲಿಸುವ ಭಾವ ಮಾತ್ರ ಅರ್ಥಪೂರ್ಣವಾಗಿರಬೇಕಷ್ಟೇ. ತುಂಬ ಕೆಟ್ಟದನ್ನೇ ಆಲೋಚಿಸ್ತಾ, ಇನ್ನೊಬ್ಬರಿಗೆ ಕೆಟ್ಟದನ್ನೇ ಬಯಸ್ತಾ ನಾವು ಎಂತಹ ವಸ್ತುಗಳನ್ನೇ ಭಗವಂತನಿಗೆ ದಾನವಾಗಿ ಕೊಟ್ಟರೂ ಅದು ಫಲ ಸಿಗೋದಿಲ್ಲ. ಹಾಗಾಗಿ ಪೂರ್ಣವಾಗಿ ನಾವು ನಮ್ಮನ್ನು ಅರ್ಥ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋ ಅರಿವು ನಮಗಿರಬೇಕು. ಒಳ್ಳೆಯದು ಮತ್ತು ಕೆಟ್ಟದರ ಅಂತರ ನಮಗೆ ತಿಳಿದಿರಬೇಕು. ಹಾಗೆ ನಮ್ಮ ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು ದೃಢವಾದ ವಿಶ್ವಾಸದೊಂದಿಗೆ ನಾವು ಗಟ್ಟಿಯಾಗಿ ನಿಲ್ಲಬೇಕು. ಅಂತಹ ಕಷ್ಟ ದುಃಖ ಸಮಸ್ಯೆಗಳೇ ಆವರಿಸಿರಲಿ, ಅವರ ಶರಣದಲ್ಲಿ ಹೋಗಿ ಅವರಿಗೆ ಸಮರ್ಪಣೆಯನ್ನು ಆಗಿದ್ದೀವಿ. ಸಮರ್ಪಣೆಯಾದ ಮೇಲೆ ನಾವು ದೃಢವಾಗಿ ನಿಂತಿದ್ದೀವಿ ಅಲ್ವಾ? ಅಂದಮೇಲೂ ನಮಗೆ ಕಷ್ಟಗಳು ಬಾಧಿಸ್ತಾ ಇದ್ದಾವೆ ಅಂದರೆ ಅವು ನಮ್ಮ ಪರೀಕ್ಷೆಗಳಾಗಿವೆ. ಆ ಪರೀಕ್ಷೆಗಳಲ್ಲಿ ನಾವು ಗೆಲ್ತೀವೋ ಸೋಲ್ತೀವೋ ಅಂತ ಹೇಳಿ ಆ ಗುರುವು ನಮಗೆ ಅನೇಕ ರೀತಿಯ ಪರೀಕ್ಷೆಗಳನ್ನು ಒಡ್ಡಿದ್ದಾರೆ ಅಂತೇಳಿ ನಾವು ತಿಳ್ಕೋಬೇಕು. ಒಂದೊಮ್ಮೆ ನಾವು ಈ ಗುರುವಿನಲ್ಲಿ ದೃಢತೆಯ ಭಾರವನ್ನು ಹಾಕಿ ನಿಂತಾಗ ಆತ್ಮವಿಶ್ವಾಸವನ್ನು ಕೊಂಚವೂ ಅಲುಗಾಡಿಸ್ಕೊಳ್ಳದೆ ನಾವು ದೃಢವಾಗಿ ಗುರುವಿನಲ್ಲೇ ದೃಷ್ಟಿ ಇಟ್ಟು ನಾವು ಬಲವಾಗಿ ನಿಂತ್ಕೊಳ್ಬೇಕು. ಅದೇ ಪರೀಕ್ಷೆಗಳು ಎದುರಾದಾಗಲೂ ಕೂಡ ನಾವು ದೃಢವಾದ ವಿಶ್ವಾಸದಿಂದ ಗುರುವಿನಲ್ಲಿ ಭರವಸೆ ಇಟ್ಟು ನಿಂತಾಗ, ಒಂದೊಮ್ಮೆ ನಾವು ಸೋತು ಬೀಳ್ತಾ ಇದ್ದೀವಿ ಅಂದಾಗ ಆ ಗುರುವೇ ಬಂದು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ನಾಳೆ ಗುರುವಾರ ಇದೆ, ಅಮಾವಾಸ್ಯೆ ಕೂಡ ಇದೆ. ಹಾಗಾಗಿ ತುಂಬ ಜನಕ್ಕೆ ನಕಾರಾತ್ಮಕತೆ ಕಾಡಿರುತ್ತೆ, ಅಲ್ಲಿ ಇಲ್ಲಿ ಬಿದ್ದು ಬಂದು ಹುಷಾರಿಲ್ದಂಗಾಗಿರುತ್ತೆ, ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಿ. ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರು ಕೂಡ ಅನಾರೋಗ್ಯದ ಸಮಸ್ಯೆ ದೂರವಾಗ್ತಾ ಇಲ್ಲ ಅನ್ನೋರು ನಾಳೆ ಸ್ನಾನದ ನೀರಿಗೆ ಕಲ್ಲುಪ್ಪನ್ನು ಬೆರೆಸಿ ಸ್ನಾನವನ್ನು ಮಾಡಿಕೊಡ್ರಿ. ಹಾಗೆ ನಾಳೆ ಪ್ರತಿಯೊಬ್ಬರು, ನಾಳೆ ಅಮಾವಾಸ್ಯೆ ಇರೋದ್ರಿಂದ ಪ್ರತಿಯೊಬ್ಬರು ಏನು ನಾನು TV ರೂಮಲ್ಲಿ ಉಪ್ಪಿಡಬೇಕು, ಹಾಗೆ ಬಾತ್ರೂಮಲ್ಲಿ ಉಪ್ಪಿಡಬೇಕು ಅಂತ ಹೇಳಿದ್ರೆ ಅದನ್ನೆಲ್ಲ ಬದಲಾಯಿಸ್ಕೊಳ್ರಿ, ಮತ್ತು ಹೊಸ ಉಪ್ಪನ್ನು ತುಂಬಿಸಿ ಇಡ್ರಿ ಸ್ನೇಹಿತರೆ.
ಹಾಗೆ ಮನೆಯ ಯಜಮಾನರು ಅಂದರೆ ದುಡಿತಾ ಇರ್ತಾರಲ್ಲ, ಅವರಿಗೆ ಯಾವುದೋ ರೀತಿ ನಕಾರಾತ್ಮಕತೆ ಬಾಧಿಸಿ ಅವರು ಕೆಲಸಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಹಾಗೆ ದುಡಿಲಿಕ್ಕೆ ಮನಸ್ಸಾಗ್ತಾ ಇಲ್ಲ, ಆಲಸ್ಯ ಸೋಮಾರಿತನ ಆವರಿಸ್ಬಿಟ್ಟಿದೆ, ಏನೂ ಕೆಲಸ ಮಾಡಲಿಕ್ಕೆ ಆಗ್ತಾನೇ ಇಲ್ಲ, ಈ ರೀತಿ ಮಂಕು ಕವಿದ ಹಾಗೆ ಆಗಿದೆ ಅಂತ ಅಂದವರು. ಹಾಗೆ ಸಂಜೆ ಸಮಯದಲ್ಲಿ ಒಂದು 3 ಹಿಡಿ ಕಲ್ಲುಪ್ಪನ್ನು ಆ ಮನೆಯ ಹಿರಿಯ ಮನುಷ್ಯನಿಗೆ, ದುಡಿಯುವ ಮನುಷ್ಯನಿಗೆ ನಿವಾಳಿಸಿ ಹೊರಗಡೆ ಯಾರೂ ತುಳಿದೇ ಇರೋ ಜಾಗದಲ್ಲಿ ಹಾಕ್ಬಿಡ್ರಿ. ಹಾಗೆ ಮನೆಗೂ ಕೂಡ 3 ಹಿಡಿ ಉಪ್ಪನ್ನು ನಿವಾಳಿಸಿ ಹೊರಗಡೆ ಯಾರೂ ತುಳಿದೇ ಇರೋ ಜಾಗಕ್ಕೆ ಹಾಕ್ಬಿಡ್ರಿ. ನಾನು ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಬೂದುಗುಂಬಳಕಾಯಿ ದೀಪವನ್ನು ಮನೆಯಲ್ಲಿ ಬೆಳಗಬಾರ್ದು, ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬೆಳಗಬಾರ್ದು. ನೀವು ಬೂದುಗುಂಬಳಕಾಯಿ ದೀಪವನ್ನು ಕಾಳಭೈರೇಶ್ವರನ ದೇವಸ್ಥಾನದಲ್ಲಿ ಬೆಳಗಿದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಪರಿಹಾರವನ್ನು ಮಾಡಿಕೊಳ್ಳ್ರಿ. ಹಾಗೆ ನಾಳೆ ಬಾಬಾರವರ ದೇವಸ್ಥಾನಕ್ಕೆ ಕೊಡಬೇಕಾಗಿರೋ ವಸ್ತುಗಳನ್ನು ಕೊಟ್ಟು ಆ ಗುರುವಿನ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಳ್ರಿ. ಗುರುವಿನ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನ ನಿಮ್ಗೆ ಸಿಗ್ತಾ ಹೋದರೆ ನಿಮಗೆ ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಮಾಡ್ಕೊಳ್ಬೇಕು ಅಂತೇಳಿ ಮಾರ್ಗದರ್ಶನವೂ ಸಿಗ್ತಾ ಹೋಗುತ್ತೆ, ರಕ್ಷಣೆಯೂ ಸಿಗ್ತಾ ಹೋಗುತ್ತೆ, ದಾರಿಗಳು ಅವಕಾಶಗಳು ತೆರೆದುಕೊಳ್ತಾ ಹೋಗ್ತವೆ, ಎಲ್ಲ ಒಳ್ಳೆಯದಾಗ್ತಾ ಹೋಗುತ್ತೆ. ಭಗವಂತನ ಅಲಂಕಾರವನ್ನು ನೋಡಿಯೇ ನಾವು ದೃಷ್ಟಿ ಹಾಕ್ತೀವಿ ಅಂದರೆ ನಮಗೂ ಕೂಡ ದೃಷ್ಟಿ ಆಗೇ ಇರುತ್ತೆ ಸ್ನೇಹಿತರೆ. ನೋಡುವವರ ದೃಷ್ಟಿ ಒಂದೇ ಥರ ಇರೋದಿಲ್ಲ ಅಲ್ವಾ? ಹಾಗಾಗಿ ನಮಗೂ ಕೂಡ ಕೆಲವೊಮ್ಮೆ ದೃಷ್ಟಿ ದೋಷಗಳಿಂದ ಅದರಿಂದ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇರ್ತವೆ, ಕಿರಿಕಿರಿ ಉಂಟಾಗ್ತಾ ಇರುತ್ತೆ, ಆಲಸ್ಯ, ಸೋಮಾರಿತನ, ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಆವರಿಸಿರುತ್ತೆ. ಹಾಗಾಗಿ ಸಣ್ಣ ಪುಟ್ಟ ಪರಿಹಾರಗಳನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೇಕು. ಸಣ್ಣ ಮಕ್ಕಳಿರೋರೆಲ್ಲರೂ ನಾಳೆ ಮಕ್ಕಳಿಗೆ ಒಂದು ದೃಷ್ಟಿಯನ್ನು ತೆಗೀರಿ. ತುಂಬ ಅನಾರೋಗ್ಯದ ಸಮಸ್ಯೆಯಿಂದ ನರಳಾಡ್ತಾ ಇದ್ದಾರೆ, ಎಷ್ಟೇ ಆಸ್ಪತ್ರೆಗೆ ತೋರಿಸಿದರೂ ಕೂಡ ಹುಷಾರಾಗ್ತಾ ಇಲ್ಲ, ಕಾಯಿಲೆ ಯಾವುದೂ ಇಲ್ಲ, ಆದರೂ ಕೂಡ ನರಳಾಡ್ತಾ ಇದ್ದಾರೆ ಅಂತ ಹೇಳಿ ಅಂತ ಇದ್ದಾರೆ ಅಂದರೆ, ಎಲ್ಲ ನಾರ್ಮಲ್ ಇದೆ ಆದರೂ ಕೂಡ ಹುಷಾರು ತಪ್ತಾ ಇದ್ದಾರೆ ಪದೇ ಪದೇ ಅಂದರೆ ಖಂಡಿತವಾಗಿಯೂ ಅವರಿಗೆ ನಕಾರಾತ್ಮಕತೆಯ ದೃಷ್ಟಿದೋಷ ಆವರಿಸಿರುತ್ತೆ ಸ್ನೇಹಿತರೆ. ಇಂತಹವರಿಗೆ ಒಂದು ಲಿಂಬೆಹಣ್ಣ ತಗೊಂಡು ಮೇಲಿಂದ ಕೆಳಗೆ 3 ಸಾರಿ ನಿವಾಳಿಸಿ 3 ದಾರಿ ಕೂಡಿದ ಜಾಗದಲ್ಲಿ ಹಾಕಿ ಬಂದ್ಬಿಡ್ರಿ. ಹಿಂತಿರುಗಿ ನೋಡದೆ ಮನೆಗೆ ಬರ್ರಿ. ಸಂಜೆ ಸಮಯ ಇಲ್ಲ ರಾತ್ರಿ ಸಮಯ ಮಾಡ್ಕೊಳ್ರಿ. ನಾಳೆ ರಾತ್ರಿ ಹೀಗೆ ಮಾಡಿ ಮನೆ ಒಳಗೆ ಹೋಗಬೇಕಾದ್ರೆ ಕಾಲು ತೊಳ್ಕೊಂಡು ಮನೆ ಒಳಗೆ ಹೋಗಿ ನಂತರ ದೇವರಿಗೆ ದೀಪ ಹಚ್ಚಿ ನಂತರ ಬಾಬಾರವರ ಊದಿಯನ್ನು ಹಣೆಗೆ ಹಚ್ಕೊಳ್ರಿ ಸ್ನೇಹಿತರೆ. ಯಾವುದೇ ದೇವರ ಪ್ರಸಾದವಿದ್ರೂ ಕೂಡ ಪರವಾಗಿಲ್ಲ, ಹಚ್ಕೊಳ್ರಿ. ಹೀಗೆ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ರಿ. ಇದರಿಂದ ಕೂಡ ನಮಗೆ ಒಂದೊಂದ್ಸರಿ ತುಂಬ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಹುಣ್ಣಿಮೆ ಕೆಟ್ಟದಂತೂ ಅಲ್ವೇ ಅಲ್ಲ ಸ್ನೇಹಿತರೆ. ಆ ರೀತಿ ಭ್ರಮೆ ಏನಾದರೂ ಇದ್ದರೆ ಮನಸ್ಸಿಂದ ಹೊರಗೆ ತೆಗೆದುಬಿಡ್ರಿ. ಈ ಸಮಯದಲ್ಲಿ ನಕಾರಾತ್ಮಕತೆ ಎಷ್ಟು ಇರುತ್ತೋ ಅಷ್ಟೇ ಸಕಾರಾತ್ಮಕವಾದ ಒಂದು ಒಳ್ಳೆಯ ಕೆಲಸಗಳನ್ನು ಕೂಡ ನಾವು ಮಾಡ್ಕೊಳ್ಬೋದು. ಅಂದರೆ ಕೆಟ್ಟದನ್ನು ಮಾಡಲಿಕ್ಕೂ ಅಮಾವಾಸ್ಯೆ ಹುಣ್ಣಿಮೆಯನ್ನು ಬಳಸ್ಕೊಳ್ತಾರೆ, ಹಾಗೆ ಒಳ್ಳೆಯದನ್ನು ಪಡೀಲಿಕ್ಕೂ ಕೂಡ ಅಮಾವಾಸ್ಯೆ ಹುಣ್ಣಿಮೆಗಳನ್ನು ಬಳಸ್ಕೊಳ್ತಾರೆ ಅನ್ನೋದನ್ನು ಮರಿಬೇಡ್ರಿ. ಹಾಗಾಗಿ ಯಾರೋ ನಮಗೆ ಏನೋ ಮಾಡಿಸಿದ್ದಾರೆ ಅಂತ ಅಂದರೆ ಅದನ್ನು ಅಮಾವಾಸ್ಯೆ ಹುಣ್ಣಿಮೆಗೆ ಮಾಡಿಸಿರ್ತಾರೆ ಅನ್ನೋದಾದರೆ ಖಂಡಿತವಾಗಿಯೂ ಅದಕ್ಕೆ ಪರಿಹಾರ ಕೂಡ ಅಮಾವಾಸ್ಯೆ ಹುಣ್ಣಿಮೆನೇ ಆಗಿರುತ್ತೆ ಸ್ನೇಹಿತರೆ. ನಾಳೆ ಅಮಾವಾಸ್ಯೆ ದಿನ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಸಕಾರಾತ್ಮಕ ಆಲೋಚನೆಯೊಂದಿಗೆ ನಿಮ್ಮ ದಿನವನ್ನು ಶುರು ಮಾಡ್ರಿ, ಖಂಡಿತ ಒಳ್ಳೆಯದಾಗತ್ತೆ. ನಾಳೆ ಗುರುವಾರ ಆಗಿರೋದ್ರಿಂದ ಬಾಬಾರವರ ಹೆಸರಲ್ಲಿ ಯಾವುದೇ ದಾನ ಧರ್ಮ ಸೇವೆಯನ್ನು ನೀವು ಮಾಡ್ಬೋದು, ಬಹಳ ಒಳ್ಳೆಯ ಫಲ ಸಿಗುತ್ತೆ. ಶನೀಶ್ವರ ಜಯಂತಿ ಆಗಿರೋದ್ರಿಂದ ಕೂಡ ಶನೀಶ್ವರನು ಕೂಡ ಪ್ರಸನ್ನನಾಗ್ತಾನೆ ಇಂತಹ ದಾನ ಧರ್ಮ ಸೇವೆಗಳಿಂದ.
ಎಲ್ಲ ಒಳ್ಳೆಯದಾಗತ್ತೆ, ಶುಭವಾಗತ್ತೆ.
ಸ್ನೇಹಿತರೆ, ಏನೇನು ವಸ್ತುಗಳನ್ನು ಕೊಡಬೇಕು ಅಂತ ಹೇಳಿ ನಾನು ಹಿಂದೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆದರೂ ಕೂಡ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳಿಬಿಡ್ತೀನಿ. 7 ಲಿಂಬೆಹಣ್ಣು, 7 ಬಾಳೆಹಣ್ಣು, 2 ತೆಂಗಿನಕಾಯಿ ಜುಟ್ಟಿರೋದು, ಹಾಗೆ ಅರ್ಧ ಮೀಟ್ರು ಹಳದಿ ಕಲರ್ ಬಟ್ಟೆ. ಗಣಪತಿ ದೇವಸ್ಥಾನ, ಗುರುಗಳ ದೇವಸ್ಥಾನಕ್ಕಾದರೆ ಹಳದಿ ಕಲರ್ ಬಟ್ಟೆ ಕೊಡ್ರಿ. ದೇವಿ ದೇವಸ್ಥಾನಕ್ಕೆ ಕೊಡೋರು ಕೆಂಪು ಬಣ್ಣದ ಬಟ್ಟೆಯನ್ನು ಕೊಡ್ರಿ. ಅರ್ಧ ಕೆಜಿ ಕಡಲೆಕಾಳನ್ನು ಕೊಡ್ರಿ. ಹಾಗೆ 14 ವೀಳ್ಯದೆಲೆಯನ್ನು ಕೊಡ್ರಿ. ಹಾಗೆ ದೇವಿ ದೇವಸ್ಥಾನಕ್ಕೆ ಕೊಡ್ತೀನಿ ಅಂದವರು 8 ಬಳೆಗಳನ್ನು ಸೇರಿಸಿ ಕೊಡ್ರಿ. ಗಣಪತಿ ದೇವಸ್ಥಾನಕ್ಕೆ, ಗುರುಗಳ ದೇವಸ್ಥಾನಕ್ಕಾದರೆ ಬಳೆ ಬೇಡ, ಹಾಗೆ ಕೆಂಪು ವಸ್ತ್ರ ಬೇಡ. ನಾಳೆ ಶನೇಶ್ವರ ಜಯಂತಿ ಇರೋದ್ರಿಂದ ಅರ್ಧ ಕೆಜಿ ಕಪ್ಪು ಎಳ್ಳನ್ನು ಸೇರಿಸಿ ಕೊಡ್ರಿ ಸ್ನೇಹಿತರೆ. ಗಣಪತಿ ದೇವಸ್ಥಾನಕ್ಕಾದರೂ ಕೊಡ್ರಿ, ಗುರುಗಳ ದೇವಸ್ಥಾನಕ್ಕಾದರೂ ಕೊಡ್ರಿ, ದೇವಿ ದೇವಸ್ಥಾನಕ್ಕಾದರೂ ಕೊಡ್ರಿ. ಶನೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಕೊಡ್ತೀವಿ ಅಂದರೆ ಅಲ್ಲಿಗೂ ಕೂಡ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬರ್ಬೋದು ಸ್ನೇಹಿತರೆ. ಬಹಳ ಅಂದರೆ ಬಹಳ ಒಳ್ಳೆ ಫಲ ಸಿಗುತ್ತೆ. ಇದ್ರ ಜೊತೆಗೆ ನೀವು ಯಾವುದಾದ್ರೂ ಹೂಗಳನ್ನು ಸೇರಿಸಿ ಕೊಡ್ಬೋದು. ಕಮಲದ ಹೂ ಸಿಕ್ಕರೆ ಕೊಡ್ರಿ ಸ್ನೇಹಿತರೆ, ಒಳ್ಳೇದಾಗತ್ತೆ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.